ರಾಜಕೀಯ ಸಮರವನ್ನೇ ಘೋಷಿಸಿದ್ದಾರೆ ಮುಖ್ಯಮಂತ್ರಿ Siddaramaiah. ಇತ್ತ ರಾಷ್ಟ್ರೀಯ ಶಿಕ್ಷಣ ನೀತಿಯೂ ಇಲ್ಲ, ಅತ್ತ ರಾಜ್ಯ ಶಿಕ್ಷಣ ನೀತಿಯೂ ಇಲ್ಲ. ಕೇಂದ್ರದ ವಿರುದ್ಧ ತನ್ನ ಶೈಕ್ಷಣಿಕ ಸಮರವನ್ನ ಮುಂದುವರಿಸಿದೆ ರಾಜ್ಯ ಸರ್ಕಾರ. ಅದು ಎಲ್ಲ ರಾಜ್ಯ ಸರ್ಕಾರಗಳಿಗೆ ಹಂಚಿಕೆ ಆಗಿರೋದ್ರಿಂದ ರಾಜ್ಯ ಸರ್ಕಾರಗಳ ಅಭಿಪ್ರಾಯವನ್ನ ಕೋರಿದೆ UGC. DMK ಸರ್ಕಾರದ ಪಡಿಯಚ್ಚಿನಂತಿದೆ ಕರ್ನಾಟಕದ ಸರ್ಕಾರ. ಯಾಕೆ ಹೀಗೆ ವರ್ತಿಸಕ್ಕೆ ಶುರು ಮಾಡಿದ್ದಾರೆ ಅಂತ ಬರ್ತಾ ಬರ್ತಾ ರಾಜ್ಯದ ಎಲ್ಲ ಸರ್ಕಾರಿ ಮತ್ತು ಖಾಸಗಿ ವಿಶ್ವವಿದ್ಯಾಲಯಕ್ಕೆ ಮುಖ್ಯಮಂತ್ರಿನೇ ಸರ್ವಾಧಿಕಾರಿ ಅನ್ನೋ ರೀತಿಯಲ್ಲಿ ಶಾಸನ ಮಾಡಿದ್ರು ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಇದು ಕರ್ನಾಟಕವನ್ನು ಆಳುತ್ತಿರುವ Congress ಸರ್ಕಾರದ ಅಧಿಕೃತ ರಾಜಕೀಯ ಧೋರಣೆ ಅಂತಾಗೋಗ್ಬಿಟ್ಟಿದೆ. ಕೇಂದ್ರ ಸರ್ಕಾರದ ವಿರುದ್ಧ ಸೈದ್ಧಾಂತಿಕ ಸಮರವನ್ನಲ್ಲ, ರಾಜಕೀಯ ಸಮರವನ್ನೇ ಘೋಷಿಸಿದ್ದಾರೆ ಮುಖ್ಯಮಂತ್ರಿ Siddaramaiah. 2023ರ ಅಸೆಂಬ್ಲಿ ಚುನಾವಣೆಯಲ್ಲಿ 136 ಸೀಟುಗಳ ಸಮೇತ ಸುಭದ್ರ ಬಹುಮತದ ಸರ್ಕಾರ ರಚಿಸಿಕೊಂಡ ಗಳಿಗೆಯಿಂದಲೇ Siddaramaiah ಸರ್ಕಾರ ಘೋಷಣೆ ಮಾಡಿದ್ದು ರಾಷ್ಟ್ರೀಯ ಶಿಕ್ಷಣ ನೀತಿಗೆ ಧಿಕ್ಕಾರ. ತಮ್ಮ ಮೊಟ್ಟ ಮೊದಲ ಬಜೆಟ್ ಭಾಷಣದಲ್ಲೇ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ತಿರಸ್ಕರಿಸಿದ್ದ ರಾಜ್ಯ ಸರ್ಕಾರ ತನ್ನದೇ ಆದ ಪ್ರತ್ಯೇಕ ರಾಜ್ಯ ಶಿಕ್ಷಣ ನೀತಿಯನ್ನು ರೂಪಿಸುವುದಾಗಿ ಘೋಷಣೆ ಮಾಡಿತ್ತು. ಅದಾಗಿ 1.5 ವರ್ಷ ಕಳೆದ ಮೇಲೆ ಕೂಡ ಇತ್ತ ರಾಷ್ಟ್ರೀಯ ಶಿಕ್ಷಣ ನೀತಿಯೂ ಇಲ್ಲ, ಅತ್ತ ರಾಜ್ಯ ಶಿಕ್ಷಣ ನೀತಿಯೂ ಇಲ್ಲ. ರಾಜ್ಯದ ವಿದ್ಯಾರ್ಥಿಗಳಿಗೆ, ಅದು ಪೂರ್ವ ಪ್ರಾಥಮಿಕ ಶಿಕ್ಷಣದ ಮಕ್ಕಳಿಂದ ಹಿಡಿದು ಕಾಲೇಜು ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೂ ಕೂಡ ಒಂದು ತ್ರಿಶಂಕು ವಾತಾವರಣ ನಿರ್ಮಾಣವಾಗಿದೆ. ಇದಕ್ಕೆ ನೇರ ಜವಾಬ್ದಾರರು ಕರ್ನಾಟಕವನ್ನು ಆಳುತ್ತಿರುವ Congress ಪಕ್ಷದ ಮುಖ್ಯಮಂತ್ರಿ ಮತ್ತು ಅವರ ಸಹೋದ್ಯೋಗಿಗಳು. ಇದೀಗ ಮತ್ತೊಂದು ವಿಚಾರದಲ್ಲಿ ಕೇಂದ್ರದ ವಿರುದ್ಧ ತನ್ನ ಶೈಕ್ಷಣಿಕ ಸಮರವನ್ನ ಮುಂದುವರಿಸಿದೆ ರಾಜ್ಯ ಸರ್ಕಾರ. ಇತ್ತೀಚೆಗೆ ವಿಶ್ವವಿದ್ಯಾಲಯ ಅನುದಾನ ಆಯೋಗದಿಂದ ಕೆಲವು ಹೊಸ ಕರಡು ಪ್ರಸ್ತಾವನೆಗಳು ಪ್ರಕಟವಾಗಿವೆ. ಅದು ಎಲ್ಲ ರಾಜ್ಯ ಸರ್ಕಾರಗಳಿಗೆ ಹಂಚಿಕೆ ಆಗಿರೋದ್ರಿಂದ ರಾಜ್ಯ ಸರ್ಕಾರಗಳ ಅಭಿಪ್ರಾಯವನ್ನ ಕೋರಿದೆ UGC. ಅದರ ಪ್ರಕಾರ ಕಾಲೇಜು ಮತ್ತು ವಿಶ್ವವಿದ್ಯಾಲಯಗಳಿಗೆ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ಆಯ್ಕೆ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಕೆಲವು ನಿಯಮಗಳನ್ನು ವಿಧಿಸಿವೆ. ಎಲ್ಲಕ್ಕೂ ಮುಖ್ಯವಾಗಿ ಕುಲಪತಿಗಳ ನೇಮಕಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ವೈಸ್ ಚಾನ್ಸಲರ್ ಅಪಾಯಿಂಟ್ಮೆಂಟ್ಗೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ವಿಶ್ವವಿದ್ಯಾಲಯ ಅನುದಾನ ಆಯೋಗ ಒಂದು ಹೊಸ ನೀತಿಯನ್ನ ಪ್ರಕಟಿಸಿದೆ. ಅದು ಹೆಚ್ಚು ಉದಾರವಾದಿ ರೀತಿ, ಇಡೀ ಜಗತ್ತಿನ ಅತ್ಯುತ್ತಮ ವಿಶ್ವವಿದ್ಯಾಲಯಗಳು ಕೂಡ ಚಾಲ್ತಿಯಲ್ಲಿರುವ ನೀತಿ. ಅವ್ರು ಹೇಳಿರೋದು ಇಷ್ಟನೇ, ಕುಲಪತಿ ಹುದ್ದೆಗಳಿಗೆ ನೇಮಕಾತಿಯನ್ನ ಅಖಿಲ ಭಾರತ ಜಾಹೀರಾತು ಪ್ರಕಟಿಸುವ ಮೂಲಕ ಅರ್ಜಿಗಳನ್ನ ಆಹ್ವಾನಿಸಬೇಕು. ಅಂದ್ರೆ ದೇಶದ ಯಾವುದೇ ಮೂಲೆಯಲ್ಲೂ ಕೂಡ ಅತ್ಯುತ್ತಮ ಶಿಕ್ಷಣ ತಜ್ಞರಿದ್ರೆ, ಒಂದು ಶೈಕ್ಷಣಿಕ ವ್ಯವಸ್ಥೆಗೆ ನಾಯಕತ್ವ ಕೊಡಬಲ್ಲ ಸಾಮರ್ಥ್ಯವಿದ್ರೆ, ಆ ರೀತಿಯ ಸಾಧನೆಯ ಒಂದು ಹಿರಿಮೆ ಇದ್ದರೆ ಅಂಥವರು ಕೂಡ ಕರ್ನಾಟಕದ ವಿಶ್ವವಿದ್ಯಾಲಯಗಳಲ್ಲಿ ಕುಲಪತಿ ಹುದ್ದೆಯನ್ನು ಅಲಂಕರಿಸ್ಬಿಟ್ಟು ಪ್ರಗತಿಪರ ಧನಾತ್ಮಕ ಬದಲಾವಣೆಗಳು ತರಬಹುದು ಅನ್ನೋ ಆಶಯ ಇಲ್ಲಿದೆ. ಇದೇನು ಹೊಸದಲ್ಲ, ಇದು ಇವತ್ತಿನ ಕಥೆಯಲ್ಲ. ಈಗಾಗಲೇ ಶತಮಾನೋತ್ಸವವನ್ನು ಆಚರಿಸಿದ ಮೈಸೂರು ವಿಶ್ವವಿದ್ಯಾಲಯ ಭಾರತದ ಅತ್ಯಂತ ಪುರಾತನ ವಿಶ್ವವಿದ್ಯಾಲಯಗಳ ಪೈಕಿ ಒಂದು. ಮೈಸೂರು ವಿಶ್ವವಿದ್ಯಾಲಯಗಳಲ್ಲಿ 1930ರ ದಶಕದಲ್ಲಿ, ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಳ್ವಿಕೆ ಇದ್ದಾಗಲೂ ಕೂಡ ತ್ರಿಪುದೇಶ್ ಬ್ಯಾನರ್ಜಿ ಅನ್ನೋ ಬಂಗಾಲದ ಹಿರಿಯ ವಿದ್ವಾಂಸರೊಬ್ಬರು ಕುಲಪತಿಗಳಾಗಿದ್ರು. ಅಷ್ಟೇ ಅಲ್ಲ, ಭಾರತದ ಪ್ರಪ್ರಥಮ ಉಪರಾಷ್ಟ್ರಪತಿ ಮತ್ತು ಎರಡನೇ ರಾಷ್ಟ್ರಪತಿ ಮತ್ತು ಹಿರಿಯ ತತ್ವಶಾಸ್ತ್ರಜ್ಞ ಡಾಕ್ಟರ್ ರಾಧಾಕೃಷ್ಣನ್ ಕೂಡ ಮೈಸೂರು ವಿಶ್ವವಿದ್ಯಾಲಯದ ಫಿಲಾಸಫಿ ವಿಭಾಗದಲ್ಲಿ ಪ್ರೊಫೆಸರ್ ಆಗಿ ಸೇವೆ ಸಲ್ಲಿಸಿದ್ರು. ಅಂದ್ರೆ ಒಂದು ವಿಶ್ವವಿದ್ಯಾಲಯದ ವ್ಯಾಪ್ತಿ ಕೇವಲ ಒಂದು ರಾಜ್ಯಕ್ಕೆ, ಒಂದು ಜಿಲ್ಲೆಗೆ, ಒಂದು ತಾಲೂಕಿಗೆ, ಒಂದು ಗ್ರಾಮ ಪಂಚಾಯತ್ಗೆ ಸೀಮಿತವಲ್ಲ ಅನ್ನೋ ವಿಚಾರ Siddaramaiah ನವರಿಗೆ ಗೊತ್ತಿರದೇ ಇರೋದೇನಲ್ಲ. ಅವರು ಕೂಡ ಮೈಸೂರು ವಿಶ್ವವಿದ್ಯಾಲಯದ LLB ಪದವೀಧರ, BSc LLB ಪದವೀಧರರೇ. ಗೊತ್ತಿದ್ದು ಗೊತ್ತಿದ್ದು ಕೂಡ ಇದೀಗ ಈ ರಾಷ್ಟ್ರೀಯ ಶಿಕ್ಷಣ ನೀತಿ ಕಳೆದ 11 ವರ್ಷಗಳಿಂದ ಅಧಿಕಾರದಲ್ಲಿರೋ ಮೋದಿ ಸರ್ಕಾರದ್ದು ಅಂತ, ಅಂದ್ರೆ ಮೋದಿ ನೇತೃತ್ವದ NDA ಸರ್ಕಾರದ ನೀತಿಯನ್ನು ಏಕಮಾತ್ರ ಕಾರಣದಿಂದ ಒಂದಾದ ಮೇಲೆ ಒಂದರಂತೆ ಅದನ್ನು ವಿರೋಧಿಸ್ತಾ ಬಂದಿದ್ದಾರೆ. ವಿಪರ್ಯಾಸ ಏನು ಅಂತಂದ್ರೆ 2020ರಲ್ಲಿ, ಅಂದ್ರೆ ಕೋವಿಡ್ ಲಾಕ್ಡೌನ್ ಸಡಿಲಿಕೆ ಆದ ನಂತರ ಮೋದಿಯವರು ಅನುಷ್ಠಾನಗೊಳಿಸಿದ ಈ ರಾಷ್ಟ್ರೀಯ ಶಿಕ್ಷಣ ನೀತಿಯ ಸೂತ್ರಧಾರರು ಕೂಡ ಹೊಸಬರೇನಲ್ಲ, ಕರ್ನಾಟಕ ಮೂಲದವರೇ. ಹಿಂದೆ Siddaramaiah ನವರೇ 5 ವರ್ಷಗಳ ಕಾಲ ಇಲ್ಲಿ ಆಡಳಿತ ನಡೆಸ್ತಾ ಇದ್ದಾಗ ಕರ್ನಾಟಕ ರಾಜ್ಯ ಜ್ಞಾನ ಆಯೋಗದ ಅಧ್ಯಕ್ಷರಾಗಿದ್ರು ಹಿರಿಯ ಬಾಹ್ಯಾಕಾಶ ತಂತ್ರಜ್ಞಾನಿ ವಿಜ್ಞಾನಿ ಡಾಕ್ಟರ್ ಕಸ್ತೂರಿ ರಂಗನ್. ಡಾಕ್ಟರ್ ಕಸ್ತೂರಿ ರಂಗನ್ ಅಧ್ಯಕ್ಷತೆಯ ರಾಷ್ಟ್ರೀಯ ಸಮಿತಿಯೇ ಶಿಫಾರಸು ಮಾಡಿದ ಈ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಅನುಸರಿಸಲಿಕ್ಕೆ ಕರ್ನಾಟಕ ಸರ್ಕಾರ ಇವತ್ತಿಗೂ ಕೂಡ ಒಂದೇ ಒಂದು ಶಾಸ್ತ್ರೀಯವಾದ ಕಾರಣವನ್ನು ಕೊಟ್ಟಿಲ್ಲ, ಒಂದೇ ಒಂದು ಶೈಕ್ಷಣಿಕವಾಗಿ ಸಮರ್ಪಕ ಅನಿಸುವಂತ ಒಂದೇ ಒಂದು ಕಾರಣವನ್ನು ಕೊಡ್ಲಿಲ್ಲ. ಏಕಾಏಕಿ ಬಜೆಟ್ ಭಾಷಣದಲ್ಲಿ ನಾವು ಅದನ್ನು ತಿರಸ್ಕರಿಸ್ತಿದ್ದೇವೆ ಅಂತ ಹೇಳ್ಬಿಟ್ರು. ಇದೀಗ ಕುಲಪತಿ ನೇಮಕದ ವಿಚಾರದಲ್ಲೂ ಕೂಡ ಅಷ್ಟೇ. ಪ್ರಕಟಿತ ಕರಡು ಪ್ರಸ್ತಾವನೆ ಏನಿದೆ, ಕುಲಪತಿಯ ನೇಮಕ ಅಖಿಲ ಭಾರತ ಮಟ್ಟದ ಜಾಹೀರಾತಿನ ಮೂಲಕ ನಡೀಬೇಕು. ಅಂದ್ರೆ ದೇಶದ ಯಾವುದೇ ಭಾಗದಲ್ಲಿ ಕೂಡ ಸರ್ವಶ್ರೇಷ್ಠ ವಿದ್ವಾಂಸರಿದ್ರೆ, ವಿಜ್ಞಾನಿಗಳಿದ್ರೆ, ಶೈಕ್ಷಣಿಕ ಮುನ್ನೋಟವುಳ್ಳ ಒಬ್ಬ ಚಿಂತಕರಿದ್ರೆ ಅವರು ಕೂಡ ಯಾಕೆ ಕರ್ನಾಟಕದ ವಿಶ್ವವಿದ್ಯಾಲಯಗಳಿಗೆ ಬಂದು ಆ ಸ್ಥಾನವನ್ನು ಅಲಂಕರಿಸಬಾರದು? ಅದ್ರ ಜೊತೆಗೆ ಮತ್ತೊಂದು ತೀವ್ರಗಾಮಿ ಸುಧಾರಣೆ ಅಂತಂದ್ರೆ ಅದು ಚರ್ಚೆ ಕೂಡ ಆಗ್ಲಿ. ಕೇವಲ ಶಿಕ್ಷಣ ಕ್ಷೇತ್ರಕ್ಕೆ ಸೀಮಿತವಾದ ಹಿರಿಯರಷ್ಟೇ ಅಲ್ಲ, ಕೈಗಾರಿಕೋದ್ಯಮ ಕ್ಷೇತ್ರಕ್ಕೆ, ಇತರ ಬಿಸ್ನೆಸ್ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟ ಸಾಧಕರಿದ್ರೆ, ಸರ್ವಶ್ರೇಷ್ಠ ಸಾಧಕರಿದ್ರೆ ಅಂಥವ್ರಿಗೂ ಕೂಡ ವಿಶ್ವವಿದ್ಯಾಲಯಗಳ ಕುಲಪತಿ ಹುದ್ದೆಯನ್ನು ಅಲಂಕರಿಸುವ ಅವಕಾಶ ಕಲ್ಪಿಸಬೇಕು ಅನ್ನೋ ಆ ಪ್ರಸ್ತಾವನೆ ಏನಿದೆ, ಅದಕ್ಕೆ ಸರ್ಕಾರ ಕೇವಲ 24 ಗಂಟೆಗಳಲ್ಲೇ ತನ್ನ ವಿರೋಧವನ್ನ ಪ್ರಕಟಿಸ್ಬಿಟ್ಟಿದೆ. ಕರ್ನಾಟಕ ಸರ್ಕಾರದ ಅಧಿಕೃತ ಆ ಘೋಷಣೆಯ ಭಾಷೆಯನ್ನು ಗಮನಿಸಿದ್ರೆ ಅದು ಕೇವಲ Siddaramaiah ನವರ ಚಿಂತನೆ ಮಾತ್ರವಲ್ಲ, ಅವರ ಒಡ್ಡೋಲಗದಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಸಲಹೆ ಕೊಡ್ತಾ ಇರೋ ಕೆಲವು ಪಂಡಿತ ಶ್ರೇಷ್ಠರ ವಿಚಾರಧಾರೆ ತರ ಕಾಣುತ್ತೆ. ಅದರಲ್ಲಿ ರಾಜಕೀಯ ವಿಚಾರಧಾರೆ ಹೆಚ್ಚಿನ ಮಟ್ಟದಲ್ಲಿ ವಿಜೃಂಭಿಸ್ತಾ ಇದೆ ಹೊರತು ಶೈಕ್ಷಣಿಕ ಚಿಂತನೆ ಅಲ್ವೇ ಅಲ್ಲ. ಕಾಕತಾಳೀಯ ನೋಡಿ, ಯಾವತ್ತೂ Siddaramaiah ನವರ ಸರ್ಕಾರ ಇತ್ತೀಚಿನ ಈ UGC ಪ್ರಸ್ತಾವನೆಗೆ ವಿರೋಧವನ್ನು ವ್ಯಕ್ತಪಡಿಸ್ತೋ, ಅದೇ ದಿನ ಅಧಿವೇಶನದಲ್ಲಿದ್ದ ನೆರೆಯ ತಮಿಳುನಾಡಿನ DMK ಸರ್ಕಾರ ನೇತೃತ್ವದಲ್ಲಿರುವ ಅಸೆಂಬ್ಲಿಯಲ್ಲೂ ಕೂಡ ಅದೇ ರೀತಿಯ ಒಂದು ನಿರ್ಣಯವನ್ನೇ ಪಾಸ್ ಮಾಡಿಬಿಟ್ರು. ಸರ್ವಾನುಮತ ನಿರ್ಣಯವನ್ನ ಪಾಸ್ ಮಾಡಿಬಿಟ್ಟು, ಇವು ನಮಗೆ ಸ್ವೀಕಾರಾರ್ಹವಲ್ಲ, ಇವು ಜಾರಿಗೆ ಬಂದ್ರೆ ಕೇಂದ್ರ ಸರ್ಕಾರ ಶಿಕ್ಷಣದಲ್ಲಿ ರಾಜ್ಯಪಾಲರ ಸರ್ವಾಧಿಕಾರವನ್ನು ಹೇರಿಸೋ ಪ್ರಯತ್ನ ಮಾಡ್ತಾ ಇದೆ, ವಿಶ್ವವಿದ್ಯಾಲಯಗಳ ಆಡಳಿತ ಮೇಲೆ ತನ್ನ ಸರ್ವಾಧಿಕಾರವನ್ನ ಹೇರೋ ಪ್ರಯತ್ನ ಅಂತ ಏಕಾಏಕಿ ಅವರು ಕೂಡ ನಿರ್ಣಯವನ್ನ ಪಾಸ್ ಮಾಡಿಬಿಟ್ರು. ಈಗಾಗಲೇ ಕರ್ನಾಟಕ ತರವೇ ನೂತನ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ತಿರಸ್ಕರಿಸುವ ತಮಿಳುನಾಡು ಸರ್ಕಾರ ಈಗ ಪ್ರಚಲಿತ ಈ ಉದ್ದೇಶಿತ ಶಿಕ್ಷಣ ಸುಧಾರಣೆಗಳನ್ನು ಕೂಡ ಧಿಕ್ಕರಿಸ್ಲಿಕ್ಕೆ ಹೊರಟಿದೆ. ಈಗಾಗಲೇ ಸರ್ವಾನುಮತ ಧಿಕ್ಕಾರ ಮಾಡಿ ತಾಕೋಗ್ಬಿಟ್ಟಿದೆ. ಇದೇ ಪ್ರವೃತ್ತಿ ಮುಂದುವರೆದ್ರೆ ಕರ್ನಾಟಕದಲ್ಲಿರೋ Congress ಸರ್ಕಾರ ಇದು ಬಹುಶಃ ಅಖಿಲ ಭಾರತ ರಾಷ್ಟ್ರೀಯ Congress ಸರ್ಕಾರ ಅಲ್ಲ ಅಂತ ಕಾಣುತ್ತೆ. 2023ರಲ್ಲಿ ಅಧಿಕಾರಕ್ಕೆ ಬಂದಾಗಿಂದ ತಾನೇ ಒಂದು ಪ್ರತ್ಯೇಕ ಪ್ರಾದೇಶಿಕ ಸ್ವಾಯತ್ತ ಘಟಕ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಬಂದಿದೆ. ಹೆಚ್ಚು ಕಡಿಮೆ ನೆರೆಯ ತಮಿಳುನಾಡು ರಾಜ್ಯದಲ್ಲಿ ಕಳೆದ 60 ವರ್ಷಗಳಿಂದ ಅಸ್ತಿತ್ವದಲ್ಲಿರೋ DMK ಸರ್ಕಾರದ ಪಡಿಯಚ್ಚಿನಂತಿದೆ ಕರ್ನಾಟಕದ ಸರ್ಕಾರ. ಯಾಕೆ ಹೀಗೆ ವರ್ತಿಸಕ್ಕೆ ಶುರು ಮಾಡಿದ್ದಾರೆ ಅಂತ ತಾವು ಗಮನಿಸಬೇಕು. ತೀರಾ ಇತ್ತೀಚೆಗೆ ತಮಿಳುನಾಡು ಅಸೆಂಬ್ಲಿ ಅಧಿವೇಶನದ ಉದ್ಘಾಟನಾ ದಿವಸ ರಾಜ್ಯಪಾಲರು ತಮ್ಮ ಔಪಚಾರಿಕ ಸಾಂಪ್ರದಾಯಿಕ ಭಾಷಣ ಮಾಡ್ಲಿಕ್ಕೆ ಬಂದಾಗ ರಾಷ್ಟ್ರಗೀತೆ ನುಡಿಸ್ಲಿಕ್ಕೂ ಕೂಡ ನಿರಾಕರಿಸ್ಬಿಟ್ರು ಅಲ್ಲಿನ ಮುಖ್ಯಮಂತ್ರಿ ಮತ್ತು ಸಭಾಧ್ಯಕ್ಷರು. ನಮಗೆ ರಾಷ್ಟ್ರಗೀತೆ ಕೂಡ ಬೇಡ ಅನ್ನೋಷ್ಟರ ಮಟ್ಟಿಗೆ ತನ್ನ ಪ್ರಾದೇಶಿಕ ಅಸ್ತಿತ್ವವನ್ನ, ಅಸ್ಮಿತೆಯನ್ನ ಪ್ರತಿಪಾದಿಸ್ತಾ ಇರೋ ತಮಿಳುನಾಡು ಕರ್ನಾಟಕಕ್ಕೆ ಅನುಕರಣೀಯ ಮಾದರಿ ಆಗಬೇಕೇ. ಇವತ್ತು ಭಾರತದ ರಾಷ್ಟ್ರಗೀತೆ ಬೇಡ ಅನ್ನೋರು ನಾಳೆ ಭಾರತದ ರಾಷ್ಟ್ರಧ್ವಜ ಬೇಡ, ನಾಳೆ ಭಾರತದ ಸಂವಿಧಾನ ಕೂಡ ಬೇಡ ಅಂತ ಹೇಳೋ ಹಂತ ತಲುಪಿದ್ರೆ ಎಂಥ ಗಂಡಾಂತರಕಾರಿ ವಾತಾವರಣ ನಿರ್ಮಾಣವಾದೀತು. ವಿಶ್ವವಿದ್ಯಾಲಯ ಅಂತಂದ್ರೆ ವಿಶ್ವವ್ಯಾಪಕತೆ ಇರಬೇಕು. ಅದು ಕೇವಲ ಒಂದು ಜಿಲ್ಲಾ ಪರಿಷತ್ನಂತೆ, ತಾಲೂಕ್ ಪಂಚಾಯಿತಿ ಅಂತ ನಡೆಸ್ಕೊಳ್ಬಾರದು. ಅಂದಾಗೆ ಪ್ರತಿ ಸಾರಿ Congress ಅಧಿಕಾರದಲ್ಲಿದ್ದಾಗಲೂ ಕೂಡ ಯಾವಾಗ ಯಾವಾಗ ವಿಶ್ವವಿದ್ಯಾಲಯ ಕಾನೂನಿನ ತಿದ್ದುಪಡಿಗೆ ಕೈ ಹಾಕಿದೆಯೋ ಪ್ರತಿ ಹಂತದಲ್ಲೂ ಕೂಡ ಸ್ವಾತಂತ್ರ್ಯ ಬಂದಾಗಿಂದ ವಿಶ್ವವಿದ್ಯಾಲಯಗಳಿಗೆ ನೀಡಲಾಗಿದ್ದ ಶೈಕ್ಷಣಿಕ ಮತ್ತು ಆಡಳಿತಾತ್ಮಕ ಸ್ವಾತಂತ್ರ್ಯ ಮತ್ತು ಸ್ವಾಯತ್ತತೆಯನ್ನ ಭಂಗಗೊಳಿಸ್ತಾ ಬಂದಿದೆ. ಕುಲಪತಿ ಮತ್ತು ಕುಲಸಚಿವ ಹುದ್ದೆಗೆ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರೇ, ಹಿರಿಯ ಅನುಭವಿ ಪ್ರಾಧ್ಯಾಪಕರೇ ಇರಬೇಕು ಅನ್ನೋ ನಿಯಮವನ್ನು ಯಾವತ್ತೂ ಉಲ್ಲಂಘಿಸಿದ್ದಾಗಿದೆ. ಆ ಕಾನೂನನ್ನು ಬದಲಾಯಿಸ್ಬಿಟ್ಟು ಇವತ್ತು ಕುಲಸಚಿವ ಹುದ್ದೆಗೆ IAS, KAS ಅಧಿಕಾರಿಗಳನ್ನು ತರೋದು ಅದನ್ನ ಅಧಿಕ ದೃಢೀಕರಣ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮೊದಲೆಲ್ಲ ಕುಲಪತಿ ಆಯ್ಕೆಯ ಅಂತಿಮ ತೀರ್ಮಾನ ರಾಜ್ಯಪಾಲರಿಗೆ ಇರ್ತಾ ಇತ್ತು, ಅದನ್ನು ಕೂಡ ಬದಲಾಯಿಸಿದ್ದಾಯ್ತು. ರಾಜ್ಯಪಾಲರು ಕಳಿಸಿದ ಹೆಸರು ರಾಜ್ಯ ಸರ್ಕಾರಕ್ಕೆ ಸ್ವೀಕಾರಾರ್ಹವಲ್ಲದಿದ್ರೆ ಮತ್ತೊಮ್ಮೆ ತಾನು ಶಿಫಾರಸು ಮಾಡಿಸಿದ ಹೆಸರನ್ನೇ ರಾಜ್ಯಪಾಲರು ಒಪ್ಕೋಬೇಕು ಅನ್ನೋ ನಿಯಮವನ್ನು ಕೂಡ ಜಾರಿಗೊಳಿಸಿದ್ದಾಗಿದೆ. ತೀರಾ ಇತ್ತೀಚೆಗಷ್ಟೇ ಗದಗ್ನಲ್ಲಿರೋ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದ ಮೇಲೆ ಇದುವರೆಗೂ ರಾಜ್ಯಪಾಲರಿಗಿದ್ದ ಆಡಳಿತದ ಹಕ್ಕನ್ನೇ ತಿರಸ್ಕರಿಸಿಬಿಟ್ಟಿದ್ದಾಗಿದೆ. ಇನ್ನು ಮುಂದೆ ರಾಜ್ಯಪಾಲರ ಅಧಿಪತ್ಯ ಇಲ್ಲೇ ಇಲ್ಲ. ಸ್ವತಃ ಮುಖ್ಯಮಂತ್ರಿಗಳೇ ಗದಗಿನ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದ ಚಾನ್ಸಲರ್, ಕುಲಾಧಿಪತಿ ಅವರೇ. ಬರ್ತಾ ಬರ್ತಾ ರಾಜ್ಯದ ಎಲ್ಲ ಸರ್ಕಾರಿ ಮತ್ತು ಖಾಸಗಿ ವಿಶ್ವವಿದ್ಯಾಲಯಕ್ಕೆ ಮುಖ್ಯಮಂತ್ರಿನೇ ಸರ್ವಾಧಿಕಾರಿ ಅನ್ನೋ ರೀತಿಯಲ್ಲಿ ಶಾಸನ ಮಾಡಿದ್ರು ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಮಾನ್ಯ Siddaramaiah ನವ್ರಿಗೆ ಯೋಚಿಸ್ಬೇಕು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಂಬಂಧವನ್ನ ಅವರದೇ ಆದ ರಾಷ್ಟ್ರೀಯ Congress ಪಕ್ಷವೇ ಸ್ವಾತಂತ್ರ್ಯ ಬಂದಾಗಿನಿಂದ ಒಂದು ಕೆಲವು ನಿರ್ದಿಷ್ಟ ನಿಯಮಾವಳಿಗಳು, ನಿರ್ದಿಷ್ಟ ಚೌಕಟ್ಟು, ನಿರ್ದಿಷ್ಟ ನೀಲನಕ್ಷೆಯನ್ನು ರೂಪಿಸ್ಬಿಟ್ಟು ಅದೇ ರೀತಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ನಡುವಿನ ಬಾಂಧವ್ಯ ವಿಕಸಿತಗೊಳ್ತಾ ಬಂದಿದೆ. ಅದನ್ನು ಏಕಾಏಕಿ ಭಂಗ ಮಾಡೋ ಆ ದುಸ್ಸಾಹಸಕ್ಕೆ ಕೈ ಹಾಕ್ತಾ ಇದ್ದೀರಾ. ಯಾವುದೇ ಕಾರಣಕ್ಕೂ ಕೂಡ ತಮಿಳುನಾಡು ನಮಗೆ ಅನುಕರಣೀಯ ಮಾದರಿ ಆಗ್ಕೂಡ್ದು. ರಾಷ್ಟ್ರಕ್ಕೊಂದು ಸಂವಿಧಾನ, ರಾಷ್ಟ್ರಕ್ಕೊಂದು ರಾಷ್ಟ್ರಧ್ವಜ, ರಾಷ್ಟ್ರಕ್ಕೊಂದು ರಾಷ್ಟ್ರಗೀತೆ. ಅದೇ ರೀತಿ ಯಾವ ರೀತಿ ರಾಷ್ಟ್ರ ಮಟ್ಟದಲ್ಲಿ ರಕ್ಷಣಾ ನೀತಿ, ಆರ್ಥಿಕ ನೀತಿ, ವಿದೇಶಾಂಗ ನೀತಿ ಇರುತ್ತೋ ಅದೇ ರೀತಿ ಶಿಕ್ಷಣ ನೀತಿ ಮತ್ತು ಆರೋಗ್ಯ ನೀತಿ ಕೂಡ. ಇವುಗಳ ವಿಚಾರದಲ್ಲಿ ಸುಖ ಸುಮ್ಮನೆ ಬಡದಾಡ್ಕೊಳ್ಳೋದು ಬೇಡ. ಕೇಂದ್ರ ಸರ್ಕಾರದ ವಿರುದ್ಧ ಈ ರೀತಿಯ ರಾಜಕೀಯ ಸಮರವನ್ನು ಘೋಷಿಸೋದ್ರ ಮೂಲಕ ರಾಜ್ಯದ ಹಿತಾಸಕ್ತಿಗೆ ಧಕ್ಕೆ ಆಗುತ್ತೆ. ಜೊತೆಗೆ ರಾಜ್ಯದ ಯುವಜನತೆಯ ಶೈಕ್ಷಣಿಕ ಕನಸುಗಳಿಗೆ ದೊಡ್ಡ ಪೆಟ್ಟು ಕೊಡ್ತಾ ಇದ್ದೀರಿ ಅಂತ ಮಾನ್ಯ Siddaramaiah ನವರ ಸರ್ಕಾರಕ್ಕೆ ಅತ್ಯಂತ ವಿನಯದಿಂದ ಅರಿಕೆ ಮಾಡ್ಕೊಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.